ಮಾಲೆಧರಿಸಿದ ಸ್ವಾಮಿಗಳಿಂದ ಕೆಂಡದ ಮೇಲೆ ನಡೆದ ಉರುಳು ಸೇವೆ ಅಗ್ನಿ ಪ್ರವೇಶ ಭಕ್ತರ ಗಮನ ಸೆಳೆಯಿತು. ನೆರೆದಿದ್ದ ಸಾವಿರಾರು ಭಕ್ತರು ಭಾವಪರವಶರಾಗಿ ಈ ಕ್ಷಣವನ್ನು ಕಣ್ತುಂಬಿಕೊಂಡರು.
ಹೊನ್ನಾವರ ತಾಲೂಕಿನ ಬಳ್ಕೂರು ರಥಬೀದಿಯ ಅಯ್ಯಪ್ಪ ಸ್ವಾಮಿ ಭಕ್ತ ಮಂಡಳಿಯ ಹದಿನೈದನೇ ವರ್ಷದ ಕಾರ್ಯಕ್ರಮದ ಅಂಗವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೆಂಡ ಹಾಯುವ ಕಾರ್ಯಕ್ರಮ ಬಲು ವಿಜೃಂಭಣೆಯಿಂದ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ನಡೆಯಿತು. ಹತ್ತು ಟನ್ ಪೆಟ್ಟಿಗೆಯಿಂದ ತಯಾರಿಸಿದ ಅಗ್ನಿಯಲ್ಲಿ ಮಾಲೆ ಧರಿಸಿದ ಸ್ವಾಮಿಗಳ ಅಗ್ನಿ ಪ್ರವೇಶ ಭಕ್ತರ ಗಮನ ಸೆಳೆಯಿತು. ಈ ಎಲ್ಲ ಕಾರ್ಯಕ್ರಮಗಳು ಬಳ್ಕೂರು ಸನ್ನಿಧಾನದ ಗುರುಸ್ವಾಮಿ ಶ್ರೀ ಕ್ಷೇತ್ರ ನೀಲಕೋಡು ದೇವಸ್ಥಾನದ ಪ್ರಧಾನ ಅರ್ಚಕರಾದ ಮಾದೇವ ಸ್ವಾಮಿಯವರ ನೇತೃತ್ವದಲ್ಲಿ ಮಂಕಿ ಸನ್ನಿಧಾನದ ಗುರುಸ್ವಾಮಿಯವರ ಉಪಸ್ಥಿತಿಯಲ್ಲಿ ನೆರವೇರಿತು. ನಿರ್ಧರಿಸಿದಂತೆ ಈ ಕಾರ್ಯಕ್ರಮ ಬುಧವಾರ ನೆರವೇರಬೇಕಿತ್ತು. ಅಂದು ಕೊಡ್ಲಮನೆ ವಿಷ್ಣುಮೂರ್ತಿ ದೇವಾಲಯದ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಪಾಂಡುರಂಗ ಭಂಡಾರ್ಕರ್ ಅವರು ಸನ್ನಿಧಿಯಲ್ಲಿ ಪೂಜೆ ನಡೆಸುತ್ತಿದ್ದಾಗ ಕುಸಿದು ಬಿದ್ದು ಆಸ್ಪತ್ರೆಗೆ ಸಾಗಿಸುತ್ತಿದ್ದಾಗ ಮೃತಪಟ್ಟರು. ಕೆಂಡದ ಮೇಲೆ ಉರುಳು ಸೇವೆ ಮಾಡಿದ ಬಳ್ಕೂರು ಗುರುಸ್ವಾಮಿಗಳು ಹಾಗೂ ಶ್ರೀ ಕ್ಷೇತ್ರ ನೀಲಕೋಡು ದೇವಸ್ಥಾನದ ಪ್ರಧಾನ ಅರ್ಚಕರಾದ ಮಾದೇವಸ್ವಾಮಿ ಹಾಗೂ ಬಳ್ಕೂರು ಸನ್ನಿಧಾನದ ಮಾರುತಿ ಸ್ವಾಮಿ, ರಾಮಸ್ವಾಮಿ ಜೊತೆ ಬಾಲಮಾಲಾಧಾರಿಗಳು ಕೆಂಡದ ಮೇಲೆ ಹೂವಿನ ಹಾಸಿಗೆಯ ಮೇಲೆ ನಡೆದಂತೆ ನಿಧಾನವಾಗಿ ಪವಾಡವೆಂಬಂತೆ ಪ್ರದಕ್ಷಿಣೆ ಹಾಕಿದರು. ನೆರೆದಿದ್ದ ಸಾವಿರಾರು ಭಕ್ತರು ಈ ಕ್ಷಣ ಭಾವಪರವಶರಾಗಿ ದೇವರ ಅಪಾರ ಶಕ್ತಿಯನ್ನ ಕೊಂಡಾಡಿದರು. Vismaya news, Sridhar Naik, Honnavar.